ಅವರು ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗದೇ ಇದ್ದಿದ್ದರಿಂದ ಇದು ನನ್ನ ಪಾಲಿಗೆ ಬಂದಿದೆ. ನಾನು ಹೆಚ್ಚು ತಗೊಳ್ಳಲ್ಲ, ಆದರೂ ಫಾಸ್ಟಾಗಿ ಒಂದಿಷ್ಟು ನಿಮ್ಮ ಜೊತೆ ಹಂಚ್ಕೊಂಡ್ಬಿಡ್ತೀನಿ. ನನಗೆ ಬಂದಿರೋದೇನು ಅಂತಂದರೆ ಸುಬ್ರಹ್ಮಣ್ಯ ಅಯ್ಯರ್ ಅಂತ ಅವ್ರ ಬಗ್ಗೆ ಮಾತಾಡೋಕ್ಕೆ ಹೇಳಿದ್ದಾರೆ. ಇಷ್ಟೊತ್ತು ನಾವು ಈಗ ಸುಬ್ರಹ್ಮಣ್ಯಂ ಅಯ್ಯರ್ ಬಗ್ಗೆ ನಾನು ಏನು ಹೇಳ್ತೀನೋ, ಇದುವರೆ ತನಕ ನಮ್ಮ ಸೋದರಿಯರು ಏನೇನು ಹೇಳಿದ್ರೋ ಅದೆಲ್ಲವೂ ಈ ಒಂದು ಗ್ರಂಥದಲ್ಲಿದೆ. ನೀವು ಯಾರು ನೋಡಿದ್ದೀರೋ ಗೊತ್ತಿಲ್ಲ ನನಗೆ, ಇದರಲ್ಲಿದೆ. ಅಂದರೆ ಸಂಕ್ಷಿಪ್ತವಾಗಿದೆ, ತುಂಬ ದೊಡ್ಡದಾಗಿ ಕೊಟ್ಟಿಲ್ಲ ವಿಚಾರ. ಸ್ವಲ್ಪ ತಿಳ್ಕೊಬಹುದು ಅಂದರೆ ಬೇಕಾದ್ರೆ ನೀವು ಇದು ಲೈಬ್ರರಿನಲ್ಲಿ ಸಿಗುತ್ತೆ, ಹೋಗಿ ಇದನ್ನು ನೀವು ತೊಗೊಂಡೋ ಅಥವಾ ಕೊಂಡ್ಕೊಂಡೋ ಲೈಬ್ರರಿನಲ್ಲಿ ತೊಗೊಂಡೋ ಅಧ್ಯಯನ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವೆಲ್ಲ ಮಾತಾಡ್ತಿರೋದು ಇದನ್ನು ತೊಗೊಂಡೇನೆ, ಅದಕ್ಕೆ ಫಸ್ಟ್ ಅದಕ್ಕೆ ನಾವು ಕೃತಜ್ಞತೆ ಅರ್ಪಿಸೋಣ ಅಂತ ನನ್ನ ಅನಿಸಿಕೆ ಅಷ್ಟೇ. ಕೆಲವು ಮಹಾತ್ಮರು ಮತ್ತು ಚಿಂತಕರು. ಈಗ ನಾವು ಈ ದಿನ ಕಾರ್ಯಕ್ರಮ ಮಾಡ್ತಿರೋದು ನಮಗೆಲ್ಲ ಗೊತ್ತಿರೋ ಹಾಗೆ 150ನೇ ವರ್ಷ. ಆದರೆ ಇದುವರೆಗೂ ನಾವೇನು ಮಾಡಿದ್ರು, ಒಂದು 4 ಜನಗಳ ಆಧ್ಯಾತ್ಮ ಜೀವಿಗಳ ಬಗ್ಗೆ ತಿಳ್ಕೊತಾ ಬಂದಿದ್ದೀವಿ. ಥಿಯಾಸಫಿಸ್ಟ್ ಆದರೂ ಮಹಾತ್ಮರ ಜೊತೆ ಇದ್ದರು ಅಂತೆಲ್ಲ. ಆದರೆ ನನ್ನ ಪ್ರಕಾರ ಏನಂದರೆ, ಬರೀ ಥಿಯಾಸಫಿಸ್ಟು ಆಧ್ಯಾತ್ಮ ಜೀವಿಗಳು ಅಲ್ದಿರ ಇನ್ನೂ ಹಲವಾರು ಜನ ಎಲೆಮರೆ ಕಾಯಿ ಥರ ಇಲ್ಲಿ ನಮಗೆ ಸೇವೆ ಮಾಡಿಕೊಟ್ಟು ಹೋಗಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ತುಂಬ ಜನ ಸತ್ಯಾನ್ವೇಷಕರು, ಅಂದರೆ ಸತ್ಯನ ಹುಡ್ಕೊಂಡು ಹೋಗುವಂಥವ್ರು, ಸಾಧನೆ ಮಾಡಿರೋ ಅಂಥವ್ರು, ಬೋಧಕರು, ತಿಳ್ಕೊಂಡು ಅದನ್ನು ಬೋಧನೆ ಮಾಡೋ ಅಂಥವ್ರು, ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರು, ಕ್ರಾಂತಿಕಾರಿಗಳು, ವಕೀಲರು, ವಿಜ್ಞಾನಿಗಳು, ತತ್ವಚಿಂತಕರು, ಇವರೆಲ್ಲರೂ ಥಿಯಾಸಫಿಗೋಸ್ಕರ ಪ್ರಚಾರಕ್ಕೋಸ್ಕರ ಎಲೆಮರೆ ಕಾಯಿ ಅಂತ ಈಗ ನೋಡಿ ಎಷ್ಟೋ ಜನ ಏನು ಹೇಳ್ಕೊಂಡು ಇಲ್ದಿರ ಎಲೆಮರೆ ಕಾಯಿ ಥರ ಮಹಾಮಹಿನಿಯರುಗಳು ಇವರೆಲ್ಲನೂ ಪ್ರಾತಸ್ಮರಣೆ ಅಂತ ನಾವು ಹೇಳ್ಬೋದು. ಮತ್ತು ಸಾಧನೆ ಮಾಡಿ ಹೋಗಿರೋ ಅಂಥವ್ರು ನಮಗೆ ಅವರು ಮಾರ್ಗದರ್ಶಕರು. ಇವರೆಲ್ಲ ಅದನ್ನ ನಾವು ಪ್ರಾತಸ್ಮರಣೆ ಅಂತ ಕರಿತೀವಿ. ಇನ್ನು ಇವರೆಲ್ಲ ಇನ್ನೂ ಯಾವುದಕ್ಕೋಸ್ಕರ ಹೋರಾಡಿದ್ದಾರೆ ಅಂದರೆ, ಆಗಿನ ಕಾಲದ ಧಾರ್ಮಿಕ ಮುಖಂಡರ ಅಜ್ಞಾನ. ಧಾರ್ಮಿಕ ಮುಖಂಡರು ಅನ್ನಿಸ್ಕೊಂಡಿದ್ರು, ಆದರೆ ಅವರಲ್ಲೂ ಒಂದು ಅಜ್ಞಾನ ಇತ್ತು. ಏನಂದರೆ ಮೂಢನಂಬಿಕೆಗಳನ್ನ ನಂಬ್ತಾಯಿದ್ರು ತುಂಬಾ. ಅಲ್ಲ, ಈಗಲೂ ಏನು ಕಡಿಮೆ ಆಗಿಲ್ಲ ಮೂಢನಂಬಿಕೆಗಳು. ನಮ್ಮನೆಗಳು ನಾವು ಎಷ್ಟೋ ಜನ ಈಗ ಹಿರಿಯರೇನೋ ಹೇಳಿದ್ದಾರೆ, ಅದು ಗೊತ್ತೋ ಗೊತ್ತಿಲ್ವೋ ಅರ್ಥ, ಒಟ್ಟಲ್ಲಿ ಅದನ್ನು ಫಾಲೋ ಮಾಡ್ತಿದ್ದೀವಿ. ಹಾಗಾಗಿ ಆ ಮೂಢನಂಬಿಕೆಗಳ ಬಗ್ಗೆ ಕೂಡ ಇಂಥ ಸತ್ಯಾನ್ವೇಷಕರು ಸತ್ಯಕ್ಕೋಸ್ಕರ ಹೋರಾಡಿರೋ ಅಂಥವ್ರು. ಮತ್ತು ಅಧಿಕಾರಿಶಾಹಿ ಪ್ರವೃತ್ತಿನ ಕೂಡ ಇವರೆಲ್ಲರೂ ಖಂಡಿಸಿದ್ದಾರೆ. ಅಧಿಕಾರ ಇದೆ ಅಂದ್ಬಿಟ್ಟು ಅದನ್ನು ಬೇರೆ ಬೇರೆ ನಾನಾ ರೀತಿಯಲ್ಲಿ ಕೆಟ್ಟಕ್ಕೊಂದು ದಾರಿನಲ್ಲಿ ತೊಗೊಂಡು ಹೋಗುವಂಥ ಪ್ರಯತ್ನ ಮಾಡಿದಾಗ ಅಂಥದನ್ನೆಲ್ಲ ಖಂಡಿಸಿ ಇವರೆಲ್ಲ ಹೋರಾಡಿದ್ದಾರೆ. ಇನ್ನು ವಿರೋಧ ಕೂಡ ಕಟ್ಕೊಂಡಿದ್ದಾರೆ. ಅಂದರೆ ಇವರೆಲ್ಲ ಮಾಡಿದ ಕೆಲಸ ಯಾವುದಕ್ಕೆ ಅಂದರೆ ಒಂದು ಶಾಶ್ವತವಾದ ಸತ್ಯಕ್ಕೋಸ್ಕರ. ಇದು ಯಾವುದೂ ಸತ್ಯ ಅಲ್ಲ, ಇದೆಲ್ಲ ಅದೇ ಬ್ರಹ್ಮ ಸತ್ಯ ಜಗತ್ತು ಮಿಥ್ಯ ಅನ್ನೋ ಒಂದು ಶಂಕರಾಚಾರ್ಯದ ಏನು ಒಂದು ವೇದವಾಕ್ಯ ಇದೆ, ಅದನ್ನು ಇವರೆಲ್ಲ ಸತ್ಯವಾಗಿ ಅದನ್ನು ಪ್ರಚಾರಪಡಿಸಿದ್ದಾರೆ.
ಇದೆಲ್ಲರ ಜೊತೆ ಏನು ಅಂದರೆ ಇವರಿಗೆಲ್ಲ ಜೀವನ ಮುಕ್ತ ಮಹಾತ್ಮರ ಒಂದು ಅನುಗ್ರಹ ಆಶೀರ್ವಾದ ಇರೋದ್ರಿಂದಾನೇ, ಆ ಗುರುಗಳನ್ನ ಅವರು ನಂಬಿರೋದ್ರಿಂದನೇ ಇಷ್ಟೆಲ್ಲ ಅವರು ಸಾಧನೆ ಮಾಡೋಕ್ಕೆ ಅಥವಾ ಸತ್ಯಾನ್ವೇಷಣೆ ಮಾಡೋಕ್ಕಾಗಲಿ ಸತ್ಯ ದರ್ಶನ ಮಾಡೋಕ್ಕಾಗಲಿ ಆಯಿತು ಅವ್ರಿಗೆ ಅಂತ ಇಲ್ಲಿ ಹೇಳ್ತಾರೆ. ಇನ್ನು ನಾನು ಸುಬ್ರಹ್ಮಣ್ಯಂ ಅವರ ಬಗ್ಗೆ ಏನಂತ ಒಂದು ನಾಲ್ಕು ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಸಾವಧಾನವಾಗಿ ಕೂತ್ಕೊಂಡು ಕೇಳಿಸ್ಕೊಳ್ಳಿ, ಕ್ಷಮಿಸಿ ಟೈಮ್ ಆಗ್ತಾಯಿದೆ. ಹಾಗಾಗಿ ಇವರು ಒಬ್ಬ ಆಧ್ಯಾತ್ಮ ಜೀವಿ ಮತ್ತು ಇವರಲ್ಲಿ ದೇಶಪ್ರೇಮ ಅಲ್ದಿರೋ ಒಬ್ಬ ನಿಷ್ಠಾವಂತ ಥಿಯಾಸಫಿಸ್ಟ್ ಅಂತ ಕೂಡ ಹೇಳ್ತಾರೆ. ಅಡಿಯಾರ್ಗೆ ಯಾರ್ಯಾರು ಹೋಗಿದ್ದೀರೋ ಇಲ್ಲಿ, ಅವರು ಇಲ್ಲೊಂದು ಹೆಡ್ ಕ್ವಾರ್ಟರ್ಸ್ ಹಾಲ್ಗೆ ಹೋಗೋ ಒಂದು ದಾರಿನಲ್ಲಿ ಇವ್ರದ್ದೊಂದು ಪುತ್ಥಳಿ ಇದೆ. ನೀವು ನೋಡಿರ್ತೀರ, ಅಡಿಯಾರ್ಗೆ ಹೋದವರೆಲ್ಲ ಅವ್ರನ್ನ ನೋಡಿರ್ತೀರ. ಆ ಪುತ್ಥಳಿನೇ ಸುಬ್ರಹ್ಮಣ್ಯ ಅಯ್ಯರ್ ಅಂತ. ಇವರು ಕೂಡ ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದಂಥವ್ರೇ. ಇವರು ಮಧುರೆ, ತಮಿಳ್ನಾಡಲ್ಲಿ ಮಧುರೆ ಇದೆಯಲ್ಲ, ಅಲ್ಲಿ ಜನನ ಆಗಿದ್ದವರು. ಆನಿಬೆಸೆಂಟಮ್ ಹೇಗೆ ಅಕ್ಟೋಬರ್ 1ನೇ ತಾರೀಕು ಹುಟ್ಟಿದ್ರು, ಇವರು ಅದೇ ಥರ ಅಕ್ಟೋಬರ್ 1ನೇ ತಾರೀಕು ಹುಟ್ಟಿದ್ದಾರೆ. ಆದರೆ 1842. ಆನಿಬೆಸೆಂಟಮ್ಮ 1847ನೇ ಇಸ್ವಿಲಿ ಹುಟ್ಟಿದವರು, ಇವರು 42ರಲ್ಲಿ, ಇನ್ನೂ ಮುಂಚೆನೇ ಹುಟ್ಟಿದಂಥವ್ರು ಇವರು. ಇವರಲ್ಲೂ ಬಡತನ, ಆಗಿನ ಕಾಲ ನಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲವೂ ಬಡತನವೇ ಇತ್ತು. ಮತ್ತು ಶಿಕ್ಷಣ ಎಲ್ಲ ಅವಾಗ ಬ್ರಿಟಿಷರ ಕಾಲ ಅಲ್ವಾ, ಹಾಗಾಗಿ ಎಲ್ಲ ಶಿಕ್ಷಣ ಇಂಗ್ಲೀಷಲ್ಲಿತ್ತು. ಹಾಗಾಗಿ ಇವರು ಇಂಗ್ಲೀಷಲ್ಲಿ ತುಂಬ ನಿಪುಣರಾಗಿರ್ತಾರಂತೆ ಆ ಭಾಷೆಯಲ್ಲಿ. ಇನ್ನು ಅವ್ರಿಗೆ ಚಿಕ್ಕಂದಲ್ಲೇ ಆಧ್ಯಾತ್ಮದಲ್ಲಿ ಒಲವು ಇತ್ತು. ಎಲ್ಲರೂ ನೋಡಿ, ಇವಾಗ ಇಷ್ಟೊತ್ತು ನಾವೆಲ್ಲ ಕೇಳಿದ್ದೆಲ್ಲ ಚಿಕ್ಕ ವಯಸ್ಸಲ್ಲೇ ಆಧ್ಯಾತ್ಮದ ಒಲವು ಅನ್ನೋ ಅಷ್ಟೊತ್ತಿಗೆ ಇವತ್ತು ನಾವು ಅದನ್ನು ಪ್ರಾತಸ್ಮರಣೀಯರು ಅಂತ ಕರೆದಿಸಿ ಅವ್ರ ಬಗ್ಗೆ ನಾವು ಇವಾಗ ಚಿಂತನೆ ಮಾಡ್ತಾಯಿದ್ದೀವಿ. ಇವರು ವಿದ್ಯಾಭ್ಯಾಸದ ಮುಗಿದ ಮೇಲೆ ಒಂದು ಹಂತಕ್ಕೆ ಮುಗಿದ ಮೇಲೆ ಅವರು ಅಂದರೆ ಲಾ ಓದಿರ್ತಾರೆ. ಅವರು ಆ್ಯಕ್ಚುಲಾಗಿ ಅವರು ಕೂಡ ಲಾಯರ್ ಆಗಿರ್ತಾರೆ. ಡಿಸ್ಟ್ರಿಕ್ಟ್ ಆಫೀಸ್ನಲ್ಲಿ ಕ್ಲರ್ಕಾಗಿ ಕೆಲಸಕ್ಕೆ ಸೇರ್ತಾರೆ. ಅದು ಯಾಕಂದರೆ ಬ್ರಿಟಿಷರ ಕಾಲದಲ್ಲಿ ಒಂದು, ಅದರಲ್ಲೂ ಬ್ರಾಹ್ಮಣರ ಕುಟುಂಬದಲ್ಲಿ ಹುಟ್ಟಿದವ್ರಿಗೆ ಅಂದರೆ ಏನೇ ಶಿಕ್ಷಣ ಇದ್ದರೂ ಒಂದು ಕೆಲಸ ಸಿಗಬೇಕು ಅಂದರೆ ಅವ್ರು ಕೊಟ್ಟರೆ ಉಂಟು ಗೌರ್ಮೆಂಟು, ಇಲ್ಲಾಂದರೆ ಕಷ್ಟ ಆಗೋದು. ಅದು ಕೆಲಸಕ್ಕೆ ಸೇರ್ತಾರಂತೆ. ಲಾ ಇನ್ನೂ ಓದ್ತಾರೆ. ಅದಕ್ಕೆ ಮುಂಚೆ ಇವರಿಗೆ ಪ್ರೀ ಕ್ಲರ್ಕ್ ಅನ್ನೋ ಒಂದು ಕೆಲಸಕ್ಕೆ ಆಹ್ವಾನ ಬಂದಾಗ ಅರ್ಜಿ ಹಾಕ್ತಾರೆ, ಸೆಲೆಕ್ಟು ಆಗ್ತಾರೆ. ಆದರೆ ಇವರೇನು ಮಾಡ್ತಾರೆ, ಸೆಲೆಕ್ಷನ್ ಆದಾಗ ಇಂಟರ್ವ್ಯೂಗೆ ಹೋಗಬೇಕು ಅಂದಾಗ ನಮ್ಮದೆಲ್ಲ ನಮ್ಮ ಸಂಸ್ಕೃತಿಯಲ್ಲೆಲ್ಲ ಹೋದ ತಕ್ಷಣ ಹಿಂಗೆ ನಮಸ್ಕಾರ ಮಾಡೋದು ವಾಡಿಕೆ. ಇವ್ರು ಮಾಡಲ್ವಂತೆ. ಮಾಡದೇ ಇದ್ದಾಗ ಜಡ್ಜು ಅದನ್ನು ಗಮನಿಸ್ಬಿಟ್ಟು ಇವ್ರನ್ನ ಅರ್ಜಿನ ತಿರಸ್ಕಾರನೇ ಮಾಡಿಬಿಡ್ತಾರಂತೆ, ಇವ್ರಿಗೇನು ಕೆಲಸ ಕೊಡೋಲ್ಲ. ನಮ್ಮಂಥವ್ರಾದರೆ ಏನು ಯೋಚನೆ ಮಾಡ್ತೀವಿ, ಅಯ್ಯೋ ಇಂಥ ಕೆಲಸಕ್ಕೆ ಬಂದಿದ್ದೆ, ಏನಪ್ಪ ಹಿಂಗೆ ಮಾಡಿಬಿಟ್ರು, ಎಂಥ ತಪ್ಪಾಗೋಯ್ತು ಅಂತ ಏನು ಮನಸ್ಸಲ್ಲಿ ಕಳವಳ ಮಾಡ್ಕೊಂಡು ತುಂಬ ಯೋಚನೆ ಮಾಡಿ ಬೇಜಾರು ಮಾಡ್ಕೋತೀವಿ. ಅವ್ರು ಒಂಚೂರು ಮನಸ್ಸಿಗೆ ಬೇಜಾರೇ ಅಂದರೆ ಅಷ್ಟು ಬೆಳೆದು ಬಿಟ್ಟಿದ್ರು ಅಂತ. ಸಿಕ್ಕಲಿಲ್ಲ ಅಂದರೆ ಆಯಿತು ಬಿಡು, ಇನ್ನೊಂದು ಸಿಗುತ್ತೆ ಅನ್ನೋ ಒಂದು ಮನೋಭಾವ. ಹಾಗಾಗಿ ಅವರು ಏನಕ್ಕೂ ತಲೆ ಕೆಡಿಸ್ಕೊಳ್ಳೇ ಇಲ್ವಂತೆ. ತಿರ್ಗಾ ಏನು ಮಾಡ್ತಾರೆ, ಆದರೆ ಲಾ ಪದವೀಧರ ಆದಮೇಲೆ ಉಚ್ಚ ನ್ಯಾಯಾಲಯ ಅಂದರೆ ಒಂದು ಹೈಕೋರ್ಟ್ನಲ್ಲಿ ಕೂಡ ಇವರು ತಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೋತಾರೆ.
ಮದುರೈನಲ್ಲಿ ಲಾಯರಾಗಿ ಕೆಲಸ ಮಾಡ್ತಾರೆ. ಅಲ್ಲಿ ಸಮರ್ಥ ವಕೀಲ ಅಂತ ಹೆಸರು ಕೂಡ ಗಳಿಸ್ಕೋತಾರೆ. ಜೊತೆಗೆ ಮದ್ರಾಸಿನ ವಿಧಾನ ಪರಿಷತ್ತಲ್ಲಿ ಸದಸ್ಯರಾಗ್ತಾರೆ, ಆಯ್ಕೆ ಆಗ್ತಾರೆ. ಸದಸ್ಯರಾಗೋದು ಅನ್ನೋದಕ್ಕಿಂತ ಅಲ್ಲಿ ಆಯ್ಕೆ ಆಗ್ತಾರೆ. ಅಂದರೆ ಇವರ ಒಂದು ಏನಿದೆ ಒಂದು ಪ್ರತಿಭೆ ಅನ್ನೋದನ್ನು ನೋಡಿ ಅಲ್ಲಿ ಆಯ್ಕೆ ಮಾಡ್ಕೋತಾರೆ. ಹಾಗಾಗಿ ಇವರ ಕಾರ್ಯಕ್ಷೇತ್ರ ಏನಾಗೋಗುತ್ತೆ ಅಂದರೆ ಮದ್ರಾಸೇ ಆಗುತ್ತೆ. ಇನ್ನು ಕಾನೂನಿನ ಅಂಶಗಳ ಬಗ್ಗೆ ಇವ್ರಿಗೆ ತುಂಬ ಜ್ಞಾಪಕ ಶಕ್ತಿ ಜಾಸ್ತಿ ಇರೋದ್ರಿಂದ ತೀಕ್ಷ್ಣವಾದಂಥ ಜ್ಞಾಪಕ ಶಕ್ತಿನಂತೆ ಇವ್ರಿಗಿದ್ದಿದ್ದು. ಹಾಗಾಗಿ ಇವರು ಗ್ರಹಣ ಶಕ್ತಿ ಕೂಡ ಇದ್ದಿದ್ದರಿಂದ ಯಾವುದೇ ಒಂದು ಪೂರ್ವ ಸಿದ್ಧತೆ ಇಲ್ದಿರ, ಅಂದರೆ ಇವಾಗ ಏನೋ ಒಂದು ಓದಿದೆ ಅಂದರೆ ಪೂರ್ತಿ ತಲೆನಲ್ಲಿ ಅವರು ರೆಕಾರ್ಡ್ ಮಾಡ್ಕೊಂಬಿಡೋರಂತೆ. ಅದರಲ್ಲೂ ಕಾನೂನಿನ ಬಗ್ಗೆ ಅವರು ತುಂಬ ಆಸಕ್ತಿ ಇದ್ದಿದ್ದರಿಂದ ಒಬ್ಬ ಲಾಯರ್ ಹತ್ರ ಆಗಲಿ, ಜಡ್ಜ್ ಹತ್ರ ಆಗಲಿ, ಅಥವಾ ಬರ್ತಾರಲ್ಲ ಕಕ್ಷಿದಾರರು ಅಂತ ಇವಾಗ ಕೋರ್ಟಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ, ಅಂಥವ್ರ ಜೊತೆ ಆಗಲಿ ಯಾವುದನ್ನ ವಿಚಾರ ಮಂಡನೆ ಮಾಡ್ಬೇಕಾದ್ರೆ ಎಷ್ಟು ಸುಲಲಿತವಾಗಿ ಮಾಡೋರಂತೆ. ಅಂದರೆ ಗ್ರಹಣ ಶಕ್ತಿ, ವಿಚಾರ ಶಕ್ತಿ ಅವ್ರ ತಲೆಯಲ್ಲಿ ಅಷ್ಟು ಚೆನ್ನಾಗಿ ಉಳಿತಾ ಇತ್ತು ಅಂತಂದ್ಬಿಟ್ಟು. ಹಾಗಾಗಿ ಸಹಜವಾಗಿ ಅವರು ಎಲ್ಲರ ಜೊತೆಯೂ ಬೆರೀತಿದ್ರಂತೆ, ಮಾತಾಡ್ತಿದ್ರಂತೆ. ಹಾಗಾಗಿ ಕಕ್ಷಿದಾರರನ್ನು, ನ್ಯಾಯಾಧೀಶರನ್ನು ನಿಭಾಯಿಸಬೇಕು ಅಂದರೆ ಅವರು ಉತ್ತಮ ರೀತಿಯಲ್ಲಿ ಮಾತಾಡ್ತಾ ಇದ್ರಂತೆ. ಇನ್ನು ಅವ್ರ ಸ್ವಭಾವ ಹೇಗಿತ್ತು ಅಂತ ನೋಡೋದಾದರೆ, ಅವರು ವಕೀಲರಾಗಿದ್ದಾಗ ವಕೀಲರು ಆಗಿದ್ದರು, ನೆಕ್ಸ್ಟ್ ಅವರು ನ್ಯಾಯಾಧೀಶರು ಆಗ್ತಾರೆ. ಅವರ ಸ್ವಭಾವ ಗುಣ ಆ ಕಾಲಕ್ಕೆ ಒಂದು ದಯೆ, ಕರುಣೆ ಅನ್ನೋದನ್ನಕ್ಕೆ ಒಂದು ಉದಾಹರಣೆ ಏನು ಅಂದರೆ, ಇವ್ರೇನೋ ಅಕಸ್ಮಾತ್ ರಜೆ ಹಾಕ್ತಾರೆ ಒಂದೆರಡು ದಿನನೋ ಒಂದು ವಾರನೋ. ಆದರೆ ಇವ್ರಿಗೆ ಬರೋ ಸಂಬಳ ಬರ್ತಿದ್ರು ಕೂಡ ಇವ್ರು ಏನು ಮಾಡ್ತಾರಂತೆ, ಬೇರೆ ಇನ್ಯಾರನ್ನ ಕಿರಿಯ ವಕೀಲರು ಇರ್ತಾರಲ್ಲ ಅಂಥವ್ರನ್ನ ನೇಮಿಸ್ತಿದ್ರಂತೆ. ಯಾಕಂದರೆ ಅಲ್ಲಿ ಏನೋ ಒಂದು ಮಾತಾಡೋಕ್ಕೆ ಹೋಗಲೇಬೇಕು ಕೋರ್ಟಲ್ಲಿ, ಇವ್ರು ರಜೆ ಹಾಕ್ಬಿಟ್ರು ಅಂದ ತಕ್ಷಣ ಅವ್ರು ಮುಚ್ಚಾಕೋಕ್ಕಾಗಲ್ಲ ಅಲ್ವಾ, ಬೇರೆಯವ್ರನ್ನ ಕಳಿಸೋರಂತೆ ಜೂನಿಯರ್ಸ್ನ. ಆದರೆ ಇವ್ರು ಎಷ್ಟೇ ಸಹ ರಜೆ ಹಾಕಿದ್ರೋ ಅಷ್ಟೇ ಸಹ ಸಂಬಳ ಇವ್ರಿಗೆ ಸಿಗುತ್ತಲ್ಲ, ಅದನ್ನು ಅವ್ರುಗಳಿಗೆ ಕೊಟ್ಬಿಡೋರಂತೆ. ಈಗಿನವ್ರು ಹಾಗೆ ಮಾಡ್ತಾರಾ? ಅವ್ರದನ್ನು ಬೇಕಾದ್ರೆ ಅವೇ ಕಿತ್ಕೋತಾರೆ. ಇನ್ನು ಕಾನೂನಿನ ಜ್ಞಾನದ ಬಗ್ಗೆ ಅವ್ರಿಗೆ ಅಪಾರ ಒಲವಿದ್ದಿದ್ದರಿಂದ ಅವರನ್ನು ಇನ್ನೂ ಅವ್ರಿಗೆ ಇನ್ನೂ ಒಳ್ಳೊಳ್ಳೆ ದೊಡ್ಡ ದೊಡ್ಡವರು ಹಿರಿಯರನ್ನೆಲ್ಲ ಕರೆಸಿ ಇನ್ನೂ ನಾನು ಸ್ವಲ್ಪ ಎಲ್ಲ ವಿಚಾರ ವಿನಿಮಯ ಮಾಡಬೇಕು, ಅವ್ರ ಹತ್ರ ತಿಳ್ಕೊಬೇಕು ಜ್ಞಾನ ಇನ್ನೂ ಅನ್ನೋದು ಅವ್ರಿಗೆ ತುಂಬ ದಾಹ ಇತ್ತು. ಹಾಗಾಗಿ ಕೆಲವು ದಿಗ್ಗಜರುಗಳನ್ನ ಬರಮಾಡಿಕೊಂಡು ಅವ್ರ ಮನೆಯಲ್ಲಿ ಚರ್ಚೆ ಮಾಡ್ತಾಯಿದ್ರಂತೆ. ಆ ದಿಗ್ಗಜರುಗಳಲ್ಲಿ ಯಾರು ಅಂದರೆ, ನಾವೊಂದು ಕೆಲವರು ಇಬ್ಬರನ್ನ ಹೇಳೋದಾದರೆ, ಈಗ ತಾನೇ ನಮ್ಮ ಸೋದರಿ ಪ್ರತಿಭಾದೇವಿ ಟಿ ಸುಬ್ರಾವ್ ಬಗ್ಗೆ ಹೇಳಿದ್ರಲ್ಲ, ಎಂಥ ಬೆಳೆದ ಜೀವಿ ಅಲ್ವಾ ಆತ, ಅವ್ರನ್ನ ಮತ್ತು ಭಾಷ್ಯಂ ಅಯ್ಯಂಗಾರ್ ಅನ್ನೋರನ್ನ, ಅವರಿಬ್ಬರನ್ನು ಇನ್ನೂ ಕೆಲವು ಜನ ಇದ್ದರು, ಅದ್ರಲ್ಲಿ ನಾನು ಇಬ್ಬರನ್ನ ಹೇಳ್ತಾ ಇದ್ದೀನಿ. ಮನೆಗೆ ಕರೆದು ತುಂಬ ಜ್ಞಾನದ ಬಗ್ಗೆ, ಕಾನೂನಿನ ಬಗ್ಗೆ ಎಲ್ಲನೂ ಚರ್ಚೆ ಮಾಡ್ತಿದ್ರಂತೆ. ಆವಾಗ ಬ್ರಿಟಿಷರ ಆಳ್ವಿಕೆ ಅಂತ ನಮಗೆಲ್ಲ ಗೊತ್ತಿರೋದ್ರಿಂದ ಗೌರ್ಮೆಂಟ್ ಪ್ಲೀಡರ್ ಅನ್ನುವಂಥ ಆಯ್ಕೆ ಆದಾಗ ಆಗಿರುವಂಥ ಮೊದಲಿಗ ಅಂತ ಇವರು. ಯಾಕೆಂದರೆ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿದ್ರು, ಜ್ಞಾನ ಎಲ್ಲ ಪಡ್ಕೊಂಡ್ರು. ಹಾಗಾಗಿ ಅವ್ರು ಯಾವುದೋ ಒಂದು ಇಂಟರ್ವ್ಯೂ ಒಂದು ಕೆಲಸಕ್ಕೆ ಅಂತ ಹೋದಾಗ ಸಲೀಸಾಗೆಲ್ಲ ಒಪ್ಪಿಸ್ತಾರಲ್ಲ, ಹಾಗಾಗಿ ಇವರು ಅಲ್ಲಿ ಆಯ್ಕೆ ಆಗಿಬಿಡ್ತಾರೆ ಗೌರ್ಮೆಂಟ್ ಪ್ಲೀಡರ್ ಅಂತ. ಅಂದರೆ ಹೆಗ್ಗಳಿಕೆ ಏನು ಅಂದರೆ ಮೊದಲ ಭಾರತೀಯ ಅನ್ನೋದೇ ಹೆಗ್ಗಳಿಕೆ. ಯಾಕೆಂದರೆ ಬ್ರಿಟಿಷರ ಕಾಲದಲ್ಲಿ ಆ ಕೋರ್ಟಲ್ಲಿ ಆಯ್ಕೆ ಆಗಬೇಕಾದ್ರೆ ಅಂದರೆ ಇವರಲ್ಲಿ ಸಾಮರ್ಥ್ಯ ಹೇಗಿತ್ತು, ಹಾಗಾಗಿ ಇದು ಮೊದಲ ಭಾರತೀಯ ಅಂತ ಹೇಳ್ತಾರೆ. ಇದು 1889ನೇ ಇಸ್ವಿನಲ್ಲಿ. ಇನ್ನು 1895ರಲ್ಲಿ ಇವರು ಹೈಕೋರ್ಟ್ ನ್ಯಾಯಾಧೀಶರಾಗ್ತಾರೆ. ಅದಲ್ದಿರ 3 ಸಲ ಟೆಂಪರ್ವರಿಯಾಗಿ ಕೂಡ ಮುಖ್ಯ ನ್ಯಾಯಾಧೀಶರಾಗಿ ಕೂಡ ಸೇವೆ ಮಾಡ್ತಾರೆ. ಆಮೇಲೆ ಇವರು 1907ರಲ್ಲಿ ರಿಟೈರ್ಡ್ ಆಗ್ತಾರೆ. ಅಂದರೆ ಸತತವಾಗಿ ತೊಡಗಿಸ್ಕೊಂಡಿರ್ತಾರೆ ಈ ಕಾನೂನಿನ ಇದರಲ್ಲಿ ಚೌಕಟ್ಟಲ್ಲಿ. ಆಮೇಲೆ ಈ 1860ರಿಂದ 1870 ಅಂದರೆ ಒಂದು ಈ 100 ವರ್ಷಗಳ ಅವಧಿ ಒಳಗಡೆ ಈ ಶತಮಾನದಲ್ಲಿ ಇವರು ಮದ್ರಾಸ್ ಅನ್ನೋ ಒಂದು, ಇವಾಗ ಚೆನ್ನೈ ಅಂತೀವಲ್ಲ, ಆ ಮದ್ರಾಸ್ ಅನ್ನೋ ಒಂದು ಸ್ಟೇಟನ್ನು ಸ್ವಲ್ಪ ಮಟ್ಟಿಗೆ ಪರಿವರ್ತನೆ ಮಾಡ್ತಾರಂತೆ. ನೋಡಿ, ಆ ಕಾಲಕ್ಕೆ ಅವರು ಅಷ್ಟು ಶಕ್ತಿ ಇತ್ತು ಅವರಲ್ಲಿ ಅಂತ ನಾವು ತಿಳ್ಕೊಬೋದು. ಪರಿವರ್ತನೆ ಮಾಡ್ತಾರೆ. ಯಾವ ಥರ ಪರಿವರ್ತನೆ ಅಂದರೆ ಯಾವ್ಯಾವ ಕ್ಷೇತ್ರದಲ್ಲಿ ಅಂತ ನೋಡೋದಾದರೆ ವಾಣಿಜ್ಯದಲ್ಲಿ ಪರಿವರ್ತನೆ ಮಾಡ್ತಾರಂತೆ, ರಾಜಕೀಯದಲ್ಲಿ ಮಾಡ್ತಾರಂತೆ, ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಕೂಡ ಪರಿವರ್ತನೆ ಮಾಡ್ತಾರಂತೆ. ಹಾಗಾಗಿ ತುಂಬಾ ಬದಲಾವಣೆ ತೊಗೊಂಬರ್ತಾರೆ ಅಂತ ಹೇಳ್ತಾರೆ. ಇವರ ದೇಶಪ್ರೇಮ ಎಷ್ಟು ಉನ್ನತ ಮಟ್ಟವಾಗಿತ್ತು ಅನ್ನೋದನ್ನು ನೋಡೋಕ್ಕೆ ಹೋದರೆ, ಅವರು ಭಾರತದ ಪುನರುತ್ಥಾನದ ಬಗ್ಗೆ ನಡೆದಂಥ ಅನೇಕ ಚಳವಳಿಗಳಲ್ಲಿ ಇವರು ಭಾಗವಹಿಸಿರ್ತಾರೆ. ಅದರಲ್ಲಿ ಎ ಹೋ ಹ್ಯೂಮ್ ಅನ್ನೋರು ಒಬ್ಬ ಹಿರಿಯ ಥಿಯಾಸಫಿಸ್ಟ್ ಅವರು. ಅವರು 1885ರಲ್ಲಿ ಭಾರತೀಯ ಕಾಂಗ್ರೆಸ್ ಸಂಸ್ಥೆನ ಸ್ಥಾಪಿಸಿರ್ತಾರೆ. ಇಲ್ಲಿ ಅಯ್ಯರ್ ಅವರು ಸದಸ್ಯರಾಗಿ ಹೋಗ್ತಾರೆ. ಆಮೇಲೆ ಆ್ಯನಿ ಬೆಸೆಂಟಮ್ಮ ನಮಗೆಲ್ಲ ಗೊತ್ತಿರೋ ಹಾಗೆ ಹೋಮ್ ರೂಲ್ ಚಳವಳಿನ ಶುರು ಮಾಡ್ತಾರೆ. ಅವ್ರ ಪರ, ಇದು ಭಾರತದ ಪರ ಇತ್ತು. ಇಲ್ಲಿ ಕೂಡ ಅಯ್ಯರ್ ಅವರು ಬೆಸೆಂಟಮ್ನವ್ರಿಗೆ ಪೂರ್ಣ ಸಹಕಾರ ಕೊಟ್ಟು ಅಲ್ಲೂ ಭಾಗವಹಿಸ್ತಾರೆ ಇವರು. ಜೊತೆಗೆ ಮದ್ರಾಸ್ ಹೈಕೋರ್ಟ್ ಜಡ್ಜಲ್ದಿರ ಮದ್ರಾಸ್ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಆಗಿದ್ದರು. ಯಾರು ಉಪಕುಲಪತಿ ಅಂದರೆ ವೈಸ್ ಚಾನ್ಸಲರ್ ಆಗಿದ್ದರು. ಆವಾಗ ಆಗಿದ್ದಾಗ ಬೆಸೆಂಟಮ್ಮ ಅವರು ಥಿಯಾಸಫಿಕಲ್ ಸೊಸೈಟಿಯ ಉಪಾಧ್ಯಕ್ಷರಾಗಿ ಇವ್ರನ್ನ ತಗೋತಾರೆ. ಯಾಕೆಂದರೆ ಆವಾಗ ಅಧ್ಯಕ್ಷರಾಗಿರ್ತಾರೆ ಯಾರು? ಬೆಸೆಂಟಮ್ಮ ಅವರು ಎರಡನೇ ಅಧ್ಯಕ್ಷರು, ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ ನಮ್ಮ ಥಿಯಾಸಫಿಕಲ್ ಸೊಸೈಟಿಗೆ. ಇವ್ರನ್ನ ಅಲ್ಲಿ ಉಪಾಧ್ಯಕ್ಷರಾಗಿ ಬೆಸೆಂಟಮ್ಮ ಆಯ್ಕೆ ಮಾಡ್ಕೋತಾರೆ. ಅಂದರೆ ಎಲ್ಲ ಕ್ಷೇತ್ರಗಳಲ್ಲೂ ಇವ್ರನ್ನ ಆಯ್ಕೆ ಮಾಡಿಕೊಂಡು ಅವ್ರನ್ನ ಉಪಯೋಗಿಸ್ಕೊತಿದ್ರು ಅಂದರೆ ಎಷ್ಟು ಬೆಳೆದ ಜೀವಿ ಅಂತ ನಾವು ನೋಡ್ಬೋದು ಇಲ್ಲಿ. ಇನ್ನು ನಾವು ಟಿ ಸುಬ್ರಾವ್ ಬಗ್ಗೆ ಹೇಳೋದಾದರೆ ಇವರು ಒಬ್ಬರು ವಿದ್ವಾಂಸರು ಮತ್ತು ಥಿಯಾಸಫಿಸ್ಟು ಆಗಿದ್ದರು. ಇವರು ಮದ್ರಾಸ್ ಹೈಕೋರ್ಟ್ನಲ್ಲಿ ಲಾಯರು ಆಗಿದ್ದರು. ಜೊತೆಗೆ ಅಯ್ಯರ್ ಅವರ ಸಂಬಂಧ ಕೂಡ ಇವರಿಗಿರುತ್ತೆ. ಟಿ ಸುಬ್ರಾವ್ ಅವರಲ್ಲಿ ಇವಾಗ ನಾವು ಈಗ ತಾನೇ ಕೇಳಿರೋದ್ರಿಂದ ಅಗಾಧವಾದ ಆಧ್ಯಾತ್ಮಿಕ ಪಾಂಡಿತ್ಯ ಇತ್ತು. ಉನ್ನತ ಮಟ್ಟದ ವ್ಯಕ್ತಿತ್ವ ಇದ್ದಿದ್ದರಿಂದ ಟಿ ಸುಬ್ರಾವ್ಗೆ ಮತ್ತು ಈ ಸುಬ್ರಹ್ಮಣ್ಯ ಅಯ್ಯರ್ಗೆ ತುಂಬಾ ಹೋಲಿಕೆ ಆಯಿತು. ಯಾಕೆಂದರೆ ಅದೇ ಒಂಥರ ಫ್ರೀಕ್ವೆನ್ಸಿ ಅವರಿಬ್ರಿಗೂ ಮ್ಯಾಚ್ ಆಗ್ತಾಯಿತ್ತು. ಯಾಕೆ ಅವರು ಬೆಳೆದ ಜೀವಿ, ಇವರು ಒಂದು ಬೆಳೆದ ಜೀವಿ ಆಗಿರೋದ್ರಿಂದ. ಇನ್ನು ಅಯ್ಯರವರ ಜೊತೆ ಎಷ್ಟೇ ಆತ್ಮೀಯವಾಗಿ ಎಷ್ಟೋ ಆಧ್ಯಾತ್ಮಿಕ ವಿಚಾರಗಳನ್ನು, ಮಹತ್ವವಾದ ವಿಚಾರಗಳನ್ನ ಹಂಚ್ಕೊಂಡ್ರೂ ಕೂಡ ಸುಬ್ರಾವ್ ಅವರು ಕೆಲವೊಂದು ರಹಸ್ಯವಾದ ಆಧ್ಯಾತ್ಮಿಕ ವಿಷಯಗಳನ್ನ ಮತ್ತು ಮಹಾತ್ಮರ ಇರೋ ಬಗ್ಗೆ ಮಾತ್ರ ಈ ಸುಬ್ರಹ್ಮಣ್ಯಂ ಅಯ್ಯರ್ಗೆ ತಿಳಿಸ್ತಿರ್ಲಿಲ್ವಂತ ವಿಷಯನ. ಅದೆರಡು ವಿಚಾರ ಯಾಕೋ ಟಿ ಸುಬ್ರಾವ್ ಇವರಿಗೆ ತಿಳಿಸಿಲ್ಲ, ಅದೊಂಚೂರು ಅವರಲ್ಲೇ ಉಳಿಸ್ಕೊಂಡು ಗುಟ್ಟಾಗಿ ಇಟ್ಕೊಂಡಿದ್ರಂತೆ, ಅದೇನು ಅನ್ನೋದು ಗೊತ್ತಿಲ್ಲ. ಇನ್ನು ಗುಪ್ತವಿದ್ಯೆಯ ವಿಷಯಗಳ ಬಗ್ಗೆ ಮತ್ತು ಶಿಷ್ಯತ್ವದ ಬಗ್ಗೆ ಕೂಡ ಹೀಗೆ ಚರ್ಚೆಗಳನ್ನ ನಡೆಸ್ತಾ ಇದ್ರಂತೆ. ಇವ್ರ ಮನೆಯಲ್ಲಿ ಅಂದರೆ ಸುಬ್ರಹ್ಮಣ್ಯಂ ಅಯ್ಯರ್ ಅವ್ರ ಮನೆಯಲ್ಲಿ ಸಂಗೀತ ಕಲಿಕೆಗೆ ಪ್ರಾಧಾನ್ಯತೆ ಕೊಡ್ತಿದ್ರಂತೆ. ಮತ್ತು ಯಾರ್ಯಾರಲ್ಲಿ ಏನೇನು ಪಾಂಡಿತ್ಯ ಇದೆ ಅದೆಲ್ಲ ಬಂದು ಇವ್ರ ಮನೆಗಳಲ್ಲಿ ಚರ್ಚೆ ಆಗಿ ಅದು ಪ್ರದರ್ಶನ ಕೂಡ ಮಾಡ್ತಾಯಿದ್ರು. ಅದಕ್ಕೆ ಆಶ್ರಯ ಕೊಡ್ತಾಯಿದ್ರು ಅಂತ ಹೇಳ್ತಿದ್ದಾರೆ, ಆಶ್ರಯ ಕೊಡ್ತಿದ್ರಂತೆ. ಯಾಕೆಂದರೆ ನಮ್ಮ ಸಂಸ್ಕೃತಿನಲ್ಲಿ ಅವು ಏನೇನಿದೆಯೋ ಅದೆಲ್ಲ ಅವ್ರ ಮನೆಗಳಲ್ಲಿ ನಾವು ನೋಡಬಹುದು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಎಲ್ಲರೂ ಸೇರ್ತಾಯಿದ್ರು ಅಂತ. ಸುಬ್ರಹ್ಮಣ್ಯಂ ಅವರ ಪರಿಚಯ ಯಾರಿಗೆ ಟಿ ಸುಬ್ರಾವ್ ಆದಮೇಲೆ ಅವ್ರ ಮನಸ್ಸಿಗೆ ಏನು ಬಂತಂತೆ ಅಂದರೆ, ಕೆಲವೊಂದು ವಿಚಾರ ಮುಚ್ಚಿಟ್ಕೊಂಡಿದ್ರು, ಹೇಳಲಿಲ್ಲ ಟಿ ಸುಬ್ರಾವ್ ಅವರು ಈ ಸುಬ್ರಹ್ಮಣ್ಯಂ ಅಯ್ಯರ್ಗೆ. ಆದರೆ ಅವ್ರಿಗೆ ಗಾಯತ್ರಿ ಮಂತ್ರದ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತಂತೆ. ಅನ್ನಿಸ್ಬಿಟ್ಟು ಅದನ್ನು ಪಠಿಸ್ಬೇಕು, ಜೊತೆಗೆ ನೀನು ಸಂಧ್ಯಾವಂದನೆ ಕೂಡ ಮಾಡಬೇಕು ಅಂತ ಸಲಹೆ ಕೊಡ್ತಾರೆ. ಯಾರು? ಟಿ ಸುಬ್ರಾವು ಸುಬ್ರಹ್ಮಣ್ಯಂ ಅಯ್ಯರ್ಗೆ ಸಲಹೆ ಕೊಡ್ತಾರೆ. ಮತ್ತು ಇನ್ನೊಂದು ಗೋಪಾಲ ಮಂತ್ರ ಅನ್ನೋ ಒಂದು ಪವಿತ್ರವಾದ ಮಂತ್ರನ ಕೂಡ ಇವರಿಗೆ ಉಪದೇಶ ಮಾಡ್ತಾರೆ. ಆ ಗಾಯತ್ರಿ ಮಂತ್ರ ಪಠಿಸ್ಬೇಕು, ಸಂಧ್ಯಾವಂದನೆ ನೀನು ಮಾಡಬೇಕು ಅಂತ ಯಾಕೆ ಹೇಳಿದ್ರು ಅನ್ನೋದಾದರೆ, ಗಾಯತ್ರಿ ಮಂತ್ರದ ಒಂದು ಶ್ರೇಷ್ಠತೆ ಏನು ಅಂದರೆ, ಈ ಮಂತ್ರದ ಜಪದಂತೆ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಯಾಕೆ ಹೇಳಿದ್ರು ಅಂತಂದರೆ, ಯಾವ್ಯಾವುದೇ ಮಂತ್ರ ತೊಗೊಂಡ್ರು ಕೂಡ ಗಾಯತ್ರಿ ಮಂತ್ರದಷ್ಟು ಶ್ರೇಷ್ಠತೆ ಬೇರೊಂದರಲ್ಲಿ ಇಲ್ಲ ಅಂದ್ಬಿಟ್ಟು ಇವ್ರಿಗವರು ಬೋಧನೆ ಮಾಡ್ತಾರೆ. ಸಂಧ್ಯಾವಂದನೆ ಮಾಡು ಅಂತ ಯಾಕೆ ಹೇಳಿದ್ರು ಅಂತ ಅನ್ನೋದಾದರೆ, ಸಂಧ್ಯಾವಂದನದಲ್ಲಿ ಏನು ಶಕ್ತಿ ಇದೆ ಅಂತ ಒಂದೆರಡು ಲೈನ್ ಹೇಳ್ತಿದ್ದಾರೆ. ಏನಂದರೆ, ವ್ಯಕ್ತಿಯಲ್ಲಿರೋ ಒಂದು ಗುಪ್ತ ಚೈತನ್ಯವನ್ನು ಜಾಗೃತಗೊಳಿಸೋ ಒಂದು ಆಧ್ಯಾತ್ಮಿಕ ಸಾಧನಾನೇ ಈ ಗಾಯತ್ರಿ ಮಂತ್ರನಂತೆ. ನಮ್ಮ ಭಾರತ ಸಮಾಜ ಪೂಜೆಯಲ್ಲೂ ನಾವು 5 ಸಲ ಪಠಿಸ್ತೀವಿ ನೋಡಿ, ಅದಕ್ಕೆ ಅದಕ್ಕೊಂದೊಂದು ಮಹತ್ವ ಇದೆ ಅಂತ. ತಪಸ್ಸಿನ ತರಹ ಇದು. ಮುಖ್ಯ ಗುರಿ ಏನು ಅಂದರೆ, ಗಾಯತ್ರಿ ಮಂತ್ರದ ಜಪದ ಮೂಲಕ ಭಗವಂತನನ್ನು ಕೂಡ ನಾವು ಮೆಚ್ಚಿಸ್ಬೋದು ಅಂತ ಹೇಳ್ತಿದ್ದಾರೆ ಇಲ್ಲಿ. ಇನ್ನು ಗಾಯತ್ರಿ ಮಂತ್ರದ ಬಗ್ಗೆ ಕೆಲವೊಂದು ಗ್ರಂಥಗಳಲ್ಲಿ ಏನು ಹೇಳ್ತಾರೆ ಅಂದರೆ, ಮೂಲತಃ ಶ್ರೀಮನ್ನಾರಾಯಣನ ಸ್ತುತಿ ಇದು. ನಾವು ಬರೀ ಬುದ್ಧಿ ಪ್ರಚೋದನೆ ಆಗುತ್ತೆ ಅಂತ ನಾವು ಮಟ್ಟಕ್ಕೆ ನಾವು ತಿಳ್ಕೊಂಬಿಟ್ಟಿದ್ದೀವಿ ಅಷ್ಟೇ ಅಲ್ಲ, ಇದರದ್ದು ಅಗಾಧವಾದ ಒಂದು ಶಕ್ತಿ ಏನೇನಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಶ್ರೀಮನ್ನಾರಾಯಣನ ಸ್ತುತಿ ಇದು. ಸಕಲ ಗುಣ ಪರಿಪೂರ್ಣ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣನಾದವನು ಈ ಶ್ರೀಮನ್ನಾರಾಯಣ. ಧಿಯೋ ಯೋನ ಪ್ರಚೋದಯಾತ್ ಅಂದರೆ ನಮ್ಮ ಬುದ್ಧಿಯನ್ನು ಒಳ್ಳೆಯ ದಾರಿಗೆ ಪ್ರೇರೇಪಿಸಲಿ ಅಂತಾನೂ ಅರ್ಥ.
ಜೊತೆಗೆ ಶುದ್ಧವಾದ ವಿವೇಕಯುತವಾದ ತಿಳುವಳಿಕೆಯ ಪ್ರಜ್ಞೆಯಂತೆ ಅದು. ಅಷ್ಟೇ ಅಲ್ಲ, ಇದೆಲ್ಲ ಇದೆ ಅಂತ ಅಂದರೆ ಏನು? ವಿವೇಕಯುತವಾದ ಶುದ್ಧವಾದ ತಿಳುವಳಿಕೆಯ ಪ್ರಜ್ಞೆ, ಆ ಮಟ್ಟಕ್ಕೆ ನಮ್ಮನ್ನು ತೊಗೊಂಡು ಹೋಗುತ್ತೆ ಈ ಮಂತ್ರ ಹೇಳಿದ್ರೆ ಅಂತ. ಇದರಿಂದಾನೇ, ಈ ಮಂತ್ರ ಹೇಳೋದ್ರಿಂದಾನೇ ಯಶಸ್ಸು ಉಂಟಾಗತ್ತೆ, ಆಯುಸ್ಸು ಉಂಟಾಗತ್ತೆ, ಆರೋಗ್ಯ ಉಂಟಾಗತ್ತೆ, ಎಲ್ಲ ಶ್ರೇಯಸ್ಸು ಉಂಟಾಗತ್ತೆ ಅಂತ ಗ್ರಂಥಗಳಲ್ಲಿ ತಿಳಿದು ಬರುತ್ತೆ. ಹಾಗಾಗಿ ಸುಬ್ರಹ್ಮಣ್ಯಂ ಅಯ್ಯರ್ಗವರು, ಟಿ ಸುಬ್ರಾವ್ ಅವರು ಗಾಯತ್ರಿ ಮಂತ್ರನ ಪಠಿಸು, ಸಂಧ್ಯಾ ವಂದನೆ ಮಾಡು ಅಂತ. ಯಾಕಂದರೆ ಅವ್ರ ಶಕ್ತಿ ಅಷ್ಟಿತ್ತು, ಬೆಳೆದ ಜೀವಿ ಅಂತ ತಿಳಿದ್ರಿಂದ ಇದನ್ನೆಲ್ಲ ಅವ್ರಿಗೆ ಬೋಧನೆ ಮಾಡ್ತಾರೆ. ಇನ್ನು ಶ್ರೇಷ್ಠ ಮತ್ತು ಪವಿತ್ರವಾದ ಗ್ರಂಥಗಳನ್ನು ಟಿ ಸುಬ್ರಾವ್ ಅವರು ಬರೆದಿರ್ತಾರೆ. ಆದರೆ ಬರೆದಿರ್ತಾರೆ, ಹಣಕಾಸಿನ ತೊಂದರೆಯಿಂದ ಅದನ್ನು ಪ್ರಕಟಣೆ ಮಾಡೋಕ್ಕಾಗಿರೋದಿಲ್ಲ. ಬರೆದಂತೂ ಬರೆದಿರ್ತಾರೆ, ಪ್ರಕಟಣೆ ಆಗಬೇಕಲ್ಲ. ಅಂದರೆ ಅದು ಪವಿತ್ರವಾದ ಶ್ರೇಷ್ಠವಾದ ಗ್ರಂಥಗಳೇ ಅದು, ಆದರೆ ಇದು ಪ್ರಕಟ ಆಗಿರಲ್ಲ. ಆಗ ಈ ಸುಬ್ರಹ್ಮಣ್ಯಂ ಅವರು ಧನ ಸಹಾಯನೂ ಮಾಡ್ತಾರೆ ಅವ್ರಿಗೆ, ಜೊತೆಗೆ ಒಂದು ಮಾರಲ್ ಸಪೋರ್ಟಾಗಿ ಅವ್ರ ಜೊತೆ ಯಾರು ಇರಲಿ ಅಂದ್ಬಿಟ್ಟು ಒಬ್ಬರನ್ನ ಕೂಡ ನೇಮಕನೂ ಮಾಡ್ತಾರೆ. ಅವ್ರ ಹೆಸರು ತುಕಾರಾಮ್ ಅಂತ. ಈ ಎರಡು ಪವಿತ್ರವಾದ ಗ್ರಂಥಗಳು ಯಾವುದದು ಅಂತ ನೋಡೋದಾದರೆ, a collection of esoteric writings ಮತ್ತು lectures on the study of Bhagavad Gita ಅಂತ ಇವೆರಡು ಇಂಗ್ಲೀಷ್ದು. ಈ ಸುಬ್ರಹ್ಮಣ್ಯಂ ಅಯ್ಯರು ಟಿ ಸುಬ್ರಾವ್ಗೆ ಸಹಾಯ ಮಾಡದೇ ಇದ್ದಿದ್ರೆ ಧನ ಸಹಾಯ, ಇಂಥ ಎರಡು ಪವಿತ್ರ ಗ್ರಂಥಗಳು ಈಚೆಗೆ ಬರ್ತಾ ಇರಲಿಲ್ಲ, ಹಾಗೆಯೇ ಮುಚ್ಚೋಗ್ತಾ ಇತ್ತು ಅಂತ ಹೇಳ್ತಾರೆ. ಅಂದರೆ ಮಹಾತ್ಮರು ಬಿಡಲ್ಲ, ಯಾರನ್ನೋ ಒಬ್ಬರನ್ನ ಆ ಟೈಮ್ಗೆ ನೇಮಿಸ್ತಾರೆ ನೋಡಿ, ಅದು ಒಂದು ಚೈನ್ ಥರ ಒಟ್ಟ. ನಿರಂತರ ಧ್ಯಾನ ಅಭ್ಯಾಸಿಗಳು ಮತ್ತು ಆಧ್ಯಾತ್ಮ ಸಾಧನೆ ಮಾಡೋ ಅಂಥವ್ರಿಗೆ ಈ ಗಾಯತ್ರಿ ಮಂತ್ರ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಕೆಲವು ಗುಪ್ತ ಶಕ್ತಿಗಳು ಪ್ರಚೋದನೆ ಕೂಡ ಆಗತ್ತೆ ಅಂತ ಹೇಳ್ತಾರೆ. ಸಿದ್ಧಿಗೆ ಆಸೆ ಪಡಬೇಡಿ, ಸಿಗೋದಾದರೆ ಅದೇ ಸಿಗುತ್ತೆ ಅಂತಾರಲ್ಲ, ಆ ರೀತಿಯಲ್ಲಿ. ಇನ್ನು ಇವರಿಗೆ ಪ್ರಾಪಂಚಿಕ ಜೀವನ ಸ್ವಲ್ಪ ಕಷ್ಟಕರ ಆಗ್ತಾ ಬರುತ್ತೆ. ಯಾರಿಗೆ? ಸುಬ್ರಹ್ಮಣ್ಯಂ ಅಯ್ಯರಿಗೆ. ಯಾಕೆಂದರೆ ಆಧ್ಯಾತ್ಮಿಕತೆಯಲ್ಲಿ ತುಂಬ ಮುಳುಗೋಗ್ತಾ ಬಂದ್ರಲ್ಲ, ಆವಾಗ ಪ್ರಾಪಂಚಿಕತೆ ಅಂದರೆ ಅವರು ಅಲ್ಲಿ ಇರೋಕ್ಕೆ ಆಗ್ತಿಲ್ಲ ಅವ್ರಿಗೆ, ಆ ರೀತಿ ಒಂಥರ ಇದಾಗ್ತಾ ಬರುತ್ತೆ, ಕಷ್ಟ ಆಗ್ತಾ ಬರುತ್ತೆ. ಆದರೂ ತಮ್ಮ ಸಮಯವನ್ನೆಲ್ಲನೂ ಆಧ್ಯಾತ್ಮ ಸಾಧನೆಗೆ ಅವರು ಮೀಸಲಾಗಿಡ್ತಾರೆ. ಆಮೇಲೆ ಇವರು ನಾನಾ ಕ್ಷೇತ್ರದಲ್ಲಿ ಸೇವೆ ಮಾಡೋಕ್ಕೆ ಶಕ್ತಿ ಮನಸ್ಸು ಶಕ್ತಿ ಜೊತೆಗೆ ಮನಸ್ಸು ಹೊಂದಿದ್ದರಿಂದ ದೇಶ ಸೇವೆನೂ ಮಾಡ್ತಿದ್ದಾರೆ, ಇಲ್ಲಿ ಆಧ್ಯಾತ್ಮಕ್ಕೂ ಒಲವು ಕೊಡ್ತಾ ತೋರಿಸ್ತಿರ್ತಾರೆ, ಎಲ್ಲ ಕ್ಷೇತ್ರದಲ್ಲೂ ತೊಡಗಿಸ್ಕೊಂಡಿರ್ತಾರೆ ಅವರು. ಆಮೇಲೆ ಸನಾತನ ಆದರ್ಶಗಳ ಪರವಾಗಿ ನಿಂತಂಥ ಶ್ರೇಷ್ಠ ವ್ಯಕ್ತಿ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಸನಾತನ ಆದರ್ಶಗಳು ಅಂದರೆ ನಮಗೆ ಸನಾತನ ವಿದ್ಯೆ ಅನ್ನೋದು ಏನಿದೆ ಅನ್ನೋದು ಗೊತ್ತಿದೆ, ಯಾವ ರೀತಿ ನಡ್ಕೋಬೇಕು ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಸನಾತನ ವಿದ್ಯೆ ಅನ್ನೋದೇ ಒಂದು ಶ್ರೇಷ್ಠ. ಅದರಲ್ಲಿ ಏನೇನಿದೆಯೋ ಆ ಒಂದು ಎಲ್ಲನೂ ಇವರು ತಮ್ಮ ಜೀವನದಲ್ಲಿ ಪಾಲಿಸ್ತಾ ಬರ್ತಾರೆ. ಅದಕ್ಕೆ ಇವ್ರನ್ನ ಶ್ರೇಷ್ಠ ವ್ಯಕ್ತಿ ಅಂತ ಇಲ್ಲಿ ಇದು ಮಾಡ್ತಾರೆ. ಅದರಲ್ಲೂ ಅವ್ರು ಹೇಳ್ತಿದ್ದಾರೆ, ಭಾರತದ ಭವಿಷ್ಯದ ಅಭ್ಯುದಯದಲ್ಲಿ ಹೆಚ್ಚು ಕಾಳಜಿ ಹೊಂದಿದ್ದ ನಿಷ್ಠಾವಂತ ಥಿಯಾಸಫಿಸ್ಟ್. ಕೊನೆಗೇನು ಹೇಳ್ತಾರೆ, ಯಾಕೆಂದರೆ ನಮ್ಮದು ಥಿಯಾಸಫಿಕಲ್ ಸೊಸೈಟಿ ಈ ಸಂಸ್ಥೆಗೆ ಏನೇನು ಮಾಡಿದ್ರು, ಯಾರ್ಯಾರು ಮಹನೀಯರುಗಳು ಬಂದು ಹೋಗಿದ್ದಾರೆ ಅನ್ನೋದರಲ್ಲಿ ಕೊನೆಗೆ ಇವ್ರೇನು ಅಂದರೆ ಇದೆಲ್ಲದರ ಜೊತೆಗೆ ನಿಷ್ಠಾವಂತ ಥಿಯಾಸಫಿಸ್ಟ್ ಅಂತ ಹೇಳ್ತಾರೆ. ಅಂಥ ದೇಶಪ್ರೇಮನೂ ಜೊತೆಗಿರುತ್ತೆ ಅವ್ರಿಗೆ. ಇನ್ನು ದೇಶದ ಎಲ್ಲ ಕ್ಷೇತ್ರದ ಸುಧಾರಣೆ ಬಗ್ಗೆ ಅವರಿಗೆ ತುಂಬ ಉತ್ಸಾಹದಿಂದ ಸೇವೆ ಮಾಡ್ತಾ ಇರ್ತಾರೆ. ಜೊತೆಗೆ ದೂರದೃಷ್ಟಿ ಕೂಡ ಇರುತ್ತೆ ಅವ್ರಿಗೆ ಭಾರತದ ಬಗ್ಗೆ. ಯಾಕೆಂದರೆ ಆ ಕಾಲ ಅಲ್ವಾ, ಬ್ರಿಟಿಷರ ಕಾಲ. ಇವಾಗ ಹೇಳಿದ್ರಲ್ಲ, ಸೈನ್ಸ್ ಮುಂದುವರಿತಾ ಏನಪ್ಪ ನಾಸ್ತಿಕತೆ ಜಾಸ್ತಿ ಆಗೋಗ್ತಿದೆ ಅಂದಾಗಲೇ ಮಹಾತ್ಮರು ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡಿದ್ರು ಅಂತ. ಇವ್ರಿಗೇನನ್ಸುತ್ತೆ ಅಂದರೆ ದೂರದೃಷ್ಟಿ ಇತ್ತು. ಇನ್ನು ಮುಂದೆ ನಮ್ಮ ದೇಶ ಈ ಸನಾತನದೆಲ್ಲ ಏನು ಪರಂಪರೆ, ನಮ್ಮ ಸಂಸ್ಕೃತಿ ಏನಾಗುತ್ತೋ ಅನ್ನೋ ಒಂದು ತುಡಿತ ಇತ್ತು. ಇದಾಗಬಾರ್ದು ಅನ್ನೋದಕ್ಕೆ ಅವ್ರೇನು ಮಾಡ್ತಾರೆ, ಭಾರತದ ಯುವಜನರನ್ನು ಕೈಗಾರಿಕೋದ್ಯಮದಲ್ಲಿ ಪ್ರಾವೀಣ್ಯತೆ ಪಡಿಬೇಕು ಅನ್ನೋ ಒಂದು ಕಾರಣಕ್ಕೆ ಅದಕ್ಕೊಂದು ಶಿಕ್ಷಣ ಮತ್ತು ಅದಕ್ಕೊಂದು ತರಬೇತಿ ಬೇಕು. ಆದರೆ ನಮ್ಮ ದೇಶದಲ್ಲಿ ಅದು ಇರಲಿಲ್ಲ ಆವಾಗ. ಹಾಗಾಗಿ ವಿದೇಶಕ್ಕೆ ಕಳಿಸಿದ್ರೆ ಒಳ್ಳೆಯದು ಅಂತ ಅವ್ರು ನೋಡಿ ಆವಾಗಲೇ ಅವರು ಅದನ್ನು ಯೋಜನೆ ಹಾಕ್ಬಿಟ್ಟಿದ್ದಾರೆ. ನಾವೆಲ್ಲ ಈಗ ನೋಡ್ತಿದ್ದೀವಿ, ಎಲ್ಲರೂ ಫಾರಿನ್ಗೆ ಹೋಗ್ತಿದ್ದಾರೆ, IT company ನಾವು ಅನ್ಕೋತಿದ್ದೀವಿ. ಅವ್ರಿಗಾಗಲೇ ಆ ದೂರದೃಷ್ಟಿಯಿಂದ ಕಳಿಸ್ಬಿಟ್ರೆ ಈಗಿನ ಪೀಳಿಗೆನ ಮುಂದೆ ನಮ್ಮ ದೇಶ ತುಂಬಾ ಮುಂದುವರಿಯುತ್ತೆ ಅಂತ ಅವ್ರಿಗೆ ತಿಳುವಳಿಕೆ ಇತ್ತು. ಇವ್ರ ಮನೆಯಲ್ಲಿ ನೋಡೋದಾದರೆ ಸಂಸ್ಕೃತಿ, ಸಂಗೀತ ಕಲಿಕೆ, ಪಾಂಡಿತ್ಯ ಪ್ರಕಟಣೆಗೆ ಆಶ್ರಯ ಆಗಿತ್ತು. ನಾನು ಆಗಲೇ ಹೇಳಿದೆ. ಆ ಕಾಲದ ಹಿಂದೂಗಳಲ್ಲಿನ ಹೃದಯದಲ್ಲಿ ಶಾಶ್ವತವಾದ ವಿಶೇಷತೆ ಮತ್ತು ಗೌರವದ ವಾಸಸ್ಥಾನ ಪಡೆದಿದ್ದರು. ಆ ಕಾಲದಲ್ಲೇ ಹಿಂದೂಗಳು ಎಲ್ಲ, ಅವಾಗ ಬ್ರಿಟಿಷರು ಅವರು ಇವರೆಲ್ಲ ಬಂದು ಆಳೋಗಿದಾರಲ್ಲ, ಆದರೆ ಇವರಿದ್ದ ಕಾಲದಲ್ಲಿ ಯಾರ್ಯಾರು ನಮ್ಮ ಹಿಂದೂಗಳಿದ್ರೋ ಅವರೆಲ್ಲರ ಹೃದಯದಲ್ಲಿ ಸುಬ್ರಹ್ಮಣ್ಯಂ ಅಯ್ಯರು ಕೂತಿದ್ರಂತೆ. ಅಂದರೆ ಅವರು ಅಷ್ಟು ಎಲ್ಲ ಕ್ಷೇತ್ರದಲ್ಲಿ ತೊಡಗಿಸಿ ಸೇವೆಗೆ ಮುಡುಪಾಗಿಟ್ಟ ಒಂದು ಹಿರಿಯ ಥಿಯೋಸಫಿಸ್ಟ್ ಆಗಿದ್ದರಿಂದ ಎಲ್ಲರೂ ಹೃದಯದಲ್ಲೂ ಅವರಿದ್ದರು ಅಂತ ಹೇಳ್ತಾ ಇದ್ದಾರೆ. ಇನ್ನು 1914ರಲ್ಲಿ ಶುದ್ಧ ಧರ್ಮ ಮಂಡಲ ಅನ್ನುವಂಥ ಒಂದು ಸಂಸ್ಥೆನ ಇವರೇ ಪ್ರಾರಂಭ ಮಾಡ್ತಾರೆ. ಶುದ್ಧ ಧರ್ಮ ಮಂಡಲ ಅಂತ. ಅದರ ಉದ್ದೇಶ ಏನು ಅಂದರೆ, ಅವರು ಧ್ಯಾನಕ್ಕೆ ಮತ್ತು ಮಾನಸಿಕ ಶಿಸ್ತಿಗೆ ಪ್ರಾಮುಖ್ಯತೆಯನ್ನು ಕೊಡೋ ಅಂಥ ಒಂದು ವಿಷಯನಂತೆ. ಅದಕ್ಕೆ ಅವರು ಶುದ್ಧ ಧರ್ಮ ಮಂಡಲ ಅನ್ನೋದೊಂದು ಸಂಸ್ಥೆನ ಪ್ರಾರಂಭ ಮಾಡ್ತಾರೆ. ನಮ್ಮ ದೇಶದ ಸನಾತನ ಗ್ರಂಥಗಳಲ್ಲಿರೋ ಹಾಗೆ ಗುಪ್ತಶಾಲೆ ಮತ್ತು ಯೋಗ ತರಬೇತಿಯ ವ್ಯವಸ್ಥೆನ ಮತ್ತೆ ಪ್ರಾರಂಭ ಮಾಡೋ ಉದ್ದೇಶದಿಂದ ಅನುಷ್ಠಾನ ಚಂದ್ರಿಕಾ ಅನ್ನೋ ಒಂದು ಗ್ರಂಥನ ಕೂಡ ಸಹಾಯ ತಗೊಂಡು ಈ ಒಂದು ಶುದ್ಧ ಧರ್ಮ ಮಂಡಲ ಅನ್ನೋ ಒಂದು ಸಂಸ್ಥೆನ ಪ್ರಾರಂಭ ಮಾಡಿ, ಸುಮ್ಮನೆ ಮಾಡೋಕ್ಕಾಗಲ್ಲ, ಅದಕ್ಕೊಂದು ಹಿನ್ನೆಲೆ ಇರಬೇಕಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಅನುಷ್ಠಾನ ಚಂದ್ರಿಕೆ ಅನ್ನೋ ಒಂದು ಗ್ರಂಥದನ್ನು ಫಾಲೋ ಮಾಡಿ ಅದರ ರೀತಿಯಲ್ಲಿ ಇವರು ಆ ಒಂದು ಸಂಸ್ಥೆನ ಪ್ರಾರಂಭ ಮಾಡ್ತಾರೆ. ಆದರೆ ಇದರ ಹಿನ್ನೆಲೆ ಏನು, ಯಾತಕ್ಕೋಸ್ಕರ ಮಾಡಿದ್ರು ಆ ಸಂಸ್ಥೆನ ಶುದ್ಧ ಧರ್ಮ ಮಂಡಲ ಅನ್ನೋದನ್ನು ಅಂತ ಕೇಳೋದಾದರೆ, ಇದು ಭಗವಾನ್ ನಾರಾಯಣನ ನಿರ್ದೇಶನದಂತೆ ವೈಶಾಖ ಹುಣ್ಣಿಮೆ ಸ್ಥಾಪನೆ ಆಗಿರುವುದು ಅಂತ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಇದರ ವಿಷಯಗಳೆಲ್ಲ ನಾವು ನಮ್ಮ ಮಟ್ಟಕ್ಕೆ ಇವೆಲ್ಲ ನಾವು ವಿಚಾರ ಮಾಡೋಕ್ಕಾಗಲ್ಲ. ಹಾಗಾಗಿ ಗ್ರಂಥಗಳಲ್ಲಿ ಕೊಟ್ಟಿರೋದನ್ನು ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಮಂಡಲದಲ್ಲಿ ಏನು ಹೇಳ್ತಾರೆ ಅಂದರೆ, ಇಲ್ಲಿ ಯೋಗದೇವಿನೇ ಒಂದು ಸೂತ್ರಾತ್ಮ ಅಂದೆ. ಯಾಕೆಂದರೆ ತುಂಬ ಆಳವಾದ ಜ್ಞಾನ ಹೊಂದಿದ್ರಿಂದ ಇವರು ಆಧ್ಯಾತ್ಮಿಕ ಚಿಂತಕರಾಗಿರೋದ್ರಿಂದ ಇವ್ರಿಗೆ ಇದ್ರ ಬಗ್ಗೆ ಏನು ಇದೆ ಅನ್ನೋದನ್ನು ನಮಗೆ ಹೇಳಿದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊತಿದ್ದೀನಿ. ಏನಂದರೆ, ಅಧಿಪತಿ ಇಲ್ಲಿ ನಾರಾಯಣನಂತೆ, ಕಾರ್ಯದರ್ಶಿ ನರನಂತೆ. ನರ ಅಂದರೆ ನಾವೆಲ್ಲ ನರಮಾನವರು ಅಂತ. ಇನ್ನು ಬ್ರಹ್ಮವಿದ್ಯೆಯನ್ನು ಪ್ರಸಾರ ಪಡಿಸೋ ಅಂಥ ಅದಕ್ಕೆ ಅಧಿಕಾರಿ ನಾರದನಂತೆ. ನಾರದ ಏನಂದರೆ ಅವನು ಸತ್ಯಲೋಕದ ಪ್ರತಿನಿಧಿ, ವಾಮದೇವ ತಪೋಲೋಕದ ಪ್ರತಿನಿಧಿ. ಅಂದರೆ ಗಾಯತ್ರಿ ಮಂತ್ರದಲ್ಲಿ ನಾವು ಹೇಳ್ತೀವಲ್ಲ ಓಂ ಭುಹೋ ಭುಹ ಅಂತೆಲ್ಲ, ಅದನ್ನು ಹೇಳ್ತಾ ಇದ್ದಾರೆ. ಕಶ್ಯಪ ಋಷಿ ಜನೋಲೋಕದ ಪ್ರತಿನಿಧಿ, ಚಂದ್ರಭಾನು ಅನ್ನೋರು ಮಹರ್ಲೋಕದ ಪ್ರತಿನಿಧಿ, ಕಾಲದೇವ ಅನ್ನೋರು ಸುವರ್ಲೋಕದ ಪ್ರತಿನಿಧಿ, ಸುಬ್ರಹ್ಮಣ್ಯ ಭುವರ್ಲೋಕದ ಪ್ರತಿನಿಧಿ, ದೇವಾಪಿ ಭೂಲೋಕದ ಪ್ರತಿನಿಧಿ. ಹಾಗಾಗಿ ನಾರಾಯಣನಿಂದ ಆಧ್ಯಾತ್ಮಿಕ ಸಹೋದರತ್ವ ಈ ಎಲ್ಲ 8 ಪ್ರತಿನಿಧಿಗಳಿಂದ ಶಕ್ತಿ ಹೊರಬರುತ್ತಂತೆ. ಅಲ್ಲದೆ ಇದರ ಮುಖ್ಯವಾದ ಮೂಲ ಉದ್ದೇಶ ಏನು ಅಂದರೆ, ಇದೆಲ್ಲ ಮಾಡಿರೋದು ಸನಾತನ ಗುಪ್ತಶಾಲೆ ಪ್ರಕಟ ಆಗೋ ಕಾಲಕ್ಕೆ ಅಯ್ಯರ್ ಅವರನ್ನು ಆರಿಸಿಕೊಂಡಿರ್ತಾರೆ. ಯಾರು ಸನಾತನ ಗುಪ್ತಶಾಲೆ ಪ್ರಕಟ ಮಾಡಿದ್ಯಾರು ಮೊದಲಾಗಿ? ಬ್ಲಾವಟ್ಸ್ಕಿ ಅಮ್ಮ ಅಲ್ವಾ ಗುಪ್ತಶಾಲೆ ತೆರೆದಿದ್ದು. ಅದಕ್ಕೊಂದು ಕಾರಣ ಹಿನ್ನೆಲೆ ಎಲ್ಲ ಇದೆ. ಅದಕ್ಕಾಗೇ ಅಯ್ಯರ್ ಅವ್ರನ್ನ ಆರಿಸ್ಕೊಂಡ್ರಂತೆ. ಯಾಕೆಂದರೆ ಇವರು ಆಲ್ರೆಡಿ ಆ ಒಂದು ಕ್ಷೇತ್ರದಲ್ಲಿ ತುಂಬಾ ಆಳವಾಗಿ ಇಳಿದಿದ್ರಿಂದ ಇವ್ರನ್ನ ಆರಿಸ್ಕೊಂಡಿರ್ತಾರೆ. ಇವರು ಒಬ್ಬ ಶ್ರೇಷ್ಠ ವ್ಯಕ್ತಿ ಅಂತ. ನಂತರ ಇವರ ಹೆಸರನ್ನು ಏನು ಮಾಡ್ತಾರೆ ಅಂತೆ ಅಂದರೆ, ಸುಬ್ರಹ್ಮಣ್ಯಂ ಅಯ್ಯರ್ ಅಂತ ಇದ್ದಿದ್ದನ್ನು ಸ್ವಾಮಿ ಸುಬ್ರಹ್ಮಣ್ಯಾನಂದ ಅಂತ ಬದಲಾಯಿಸ್ಬಿಡ್ತಾರಂತೆ. ಅಷ್ಟು ಸುಲಭವಾಗಿ ಹೆಸರು ಬದಲಾಯಿಸೋಕ್ಕಾಗಲ್ಲ ಅಲ್ವಾ? ಅಂದರೆ ಇನ್ನೆಂಥ ವ್ಯಕ್ತಿ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಕೊನೆಗೆ ಸುಬ್ರಹ್ಮಣ್ಯಂ ಅಯ್ಯರಿಂದ ಸ್ವಾಮಿ ಸುಬ್ರಹ್ಮಣ್ಯಾನಂದ ಅಂತ ಬದಲಾಯಿಸ್ತಾರೆ. ಅಯ್ಯರವರ ಪ್ರಕಾರ ಆಧ್ಯಾತ್ಮ ಸಾಧನೆ ಮತ್ತು ಸಮಷ್ಟಿಯ ಕಲ್ಯಾಣ, ಸಮಷ್ಟಿಯ ಕಲ್ಯಾಣ ಅಂದರೆ ಮಾನವ ಕೋಟಿಯ ಕಲ್ಯಾಣ. ಅದರ ಅರ್ಥ ಏನು ಅಂದರೆ ಗುರಿಯನ್ನು ತಲುಪೋದು ಅಂತ. ಏನು ಗುರಿಯನ್ನು ತಲುಪೋದು ಅಂದರೆ ನಮ್ಮ ಆತ್ಮ ಸಾಕ್ಷಾತ್ಕಾರ, ಬಿಡುಗಡೆ, ಮುಕ್ತಿ ಅಂತ ಹೇಳ್ತೀವಲ್ಲ ಅದು. ಇಲ್ಲಿ ಏನಂದರೆ ಈ ಒಂದು ದಾರಿನಲ್ಲಿ ನಾವು ಹೋಗೋದ್ರಲ್ಲಿ ಸ್ವಾರ್ಥ ಪರಾರ್ಥಗಳು ಇಲ್ದಿರ ಸಮಷ್ಟಿ ದೃಷ್ಟಿ ಮತ್ತು ಪರಮಾರ್ಥದ ಸಾಧನೆಗೋಸ್ಕರ ನಾವು ಸತತವಾಗಿ ಕರ್ತವ್ಯದಲ್ಲಿ ತೊಡಗಬೇಕು ಅಂತ. ಸನಾತನವಾದ ಮೌಲ್ಯಯುತನಾದ ಉಪದೇಶಗಳಲ್ಲಿ ಆಗಾಗ ಹೇಳುವ ಆಶೀರ್ವಾದ ರೂಪಕ ಶ್ಲೋಕಗಳ ಅಂತರಾರ್ಥದ ಕಡೆಗೆ ಸಹ ಗಮನನ ಹರಿಸಬೇಕು ಅಂತ ಹೇಳ್ತಿದ್ದಾರೆ. ನಾವು ಆಶೀರ್ವಾದದ ಮಂತ್ರ, ಶಾಂತಿ ಮಂತ್ರ ಅಂತ ಇಲ್ಲಿ ಉಚ್ಚಾರಣೆ ಮಾಡಿಬಿಡ್ತೀವಿ. ಸುಮ್ಮನೆ ಒಂಥರ ಯಾಂತ್ರಿಕವಾಗಿ ಮಾಡಿಬಿಡ್ತೀವಿ. ಅವ್ರು ಹೇಳ್ತಿದ್ದಾರೆ ಯಾಂತ್ರಿಕವಾಗಿ ಮಾಡೋದಲ್ಲ. ಅದಕ್ಕೊಂದು ಉದಾಹರಣೆ, ಇವಾಗ ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ವೈ ಸುಖಿನಃ ಸಂತು ಎಲ್ಲ ಹೇಳ್ತೀವಲ್ಲ, ಅದನ್ನು ಆಳವಾಗಿ ಅರ್ಥ ಮಾಡಿಕೊಂಡ್ರೆ ಲೋಕ ಕಲ್ಯಾಣಕ್ಕಾಗಿ, ಮಾನವ ಕೋಟಿಯ ಒಂದು ಉದ್ಧಾರಕ್ಕಾಗಿ ಹೇಳೋ ಅಂಥ ಮಂತ್ರ ಅಂತ ಅದನ್ನು ಇಲ್ಲಿ ಕೋಟ್ ಮಾಡಿದ್ದಾರೆ. ಇದರೆಲ್ಲದರವಾದ ಆಳವಾದ ಅರ್ಥ ಏನು ಅಂತ ನೋಡಿದ್ರೆ, ಲೋಕ ಕಲ್ಯಾಣಕ್ಕಾಗಿ ಅಂದರೆ ಜಗತ್ತಿನಲ್ಲಿರುವ ಎಲ್ಲ ಚರಾಚರ ವಸ್ತುಗಳಿಗೂ, ಅಂದರೆ ಬರೀ ಮಾನವ ಕೋಟಿ ಅಂದರೆ ಬರೀ ಮನುಷ್ಯರಿಗಲ್ಲ ಇದು, ಪ್ರತಿ ಅಣುವಿನಲ್ಲಿಯೂ ಅಂತ ನಾವು ಹೇಳ್ತೀವಲ್ಲ, ಪ್ರತಿಯೊಂದು ಕ್ರಿಮಿಕೀಟ ಅಂತ ಎಲ್ಲರಿಗೂ ಒಳ್ಳೇದು ಮಾಡೋದು, ಕಲ್ಯಾಣ ಮಾಡೋದು ಅಂತ. ಹೀಗೆ ಸುಬ್ರಹ್ಮಣ್ಯಮಯ್ಯರು ಸನಾತನ ಆದರ್ಶಗಳ ಪರವಾಗಿ ನಿಂತಂಥ ಭಾರತದ ಭವಿಷ್ಯದ ಏಳಿಗೆಯಲ್ಲಿ ಕಾಳಜಿ ಹೊಂದಿದ್ದ ನಿಷ್ಠಾವಂತ ಥಿಯಾಸಫಿಸ್ಟ್. ಆಧ್ಯಾತ್ಮಿಕ ಪುನರುತ್ಥಾನ ಸಾಧಿಸಕ್ಕಾಗಿ ಶ್ರಮಪಟ್ಟು ಅನುಷ್ಠಾನ ಮಾಡಿದ ಶ್ರದ್ಧಾಳು ಅಂತ ಹೇಳಬಹುದು ಅಂತ ಹೇಳ್ತಾರೆ. ಹಾಗಾಗಿ ನಾವಿಲ್ಲಿ ಅಯ್ಯರವರ ನಿಸ್ವಾರ್ಥ ಜೀವನ ನೋಡೋದೇ ಅಲ್ದಿರ ಇವರ ಬೋಧನೆಗಳು ನಮ್ಮಂಥ ಸಾಧಕರಿಗೆ ಸ್ಫೂರ್ತಿ. ಬರೀ ಅಯ್ಯರವರೇ ಅಲ್ಲ, ಈ ದಿನ ನಾವು ಯಾರ್ಯಾರ ಬಗ್ಗೆ ಇಲ್ಲಿ ಅವರ ಬಗ್ಗೆ ವಿಷಯಗಳನ್ನ ಹಂಚ್ಕೊಂಡ್ವೋ ಈ ದಿನದ್ದು ಅವರೆಲ್ಲರೂ ನಮಗೆ ಮಾರ್ಗದರ್ಶಕರು, ಜೊತೆಗೆ ಆದರ್ಶಗಳು. ಇಂತಹ ಮಹನೀಯ ಆದರ್ಶ ಸಾಧನೆಗಳು ನಮ್ಮೆಲ್ಲರನ್ನೂ ಥಿಯಾಸಫಿ ಸಂಸ್ಥೆಯ ಮುಖ್ಯ ಧ್ಯೇಯ ಏನಿದೆ ಹೇಳಿ? ಪ್ರಚಾರ ಪ್ರಸಾರ. ಈ ಒಂದು ಪ್ರಚಾರ ಮಾಡೋಕ್ಕಾಗಲಿ ಪ್ರಸಾರ ಮಾಡೋಕ್ಕಾಗಲಿ ಈ ಎಲ್ಲ ಮಹನೀಯರುಗಳು ನಮಗೆ ಆದರ್ಶ ವ್ಯಕ್ತಿಗಳ ಕಾಣ್ತಿದ್ದಾರೆ, ಜೊತೆಗೆ ಪ್ರೇರಣಾದಾಯಕರು ಅಂತ ಹೇಳ್ಬೋದು. ಇವರು ಸ್ಥಾಪಿಸಿದಂಥ ಎರಡು, ಘೋಷಿಸಿದಂಥ ಎರಡು ಮಹಾಸಂಸ್ಥೆಗಳೇನೆ ಧರ್ಮ ರಕ್ಷಣಾ ಸಭೆ ಜೊತೆಗೆ ಶುದ್ಧ ಧರ್ಮ ಮಂಡಲ ಅಂತ. ಏನಂದರೆ ಯಾತಕ್ಕೆ ಧರ್ಮಕ್ಕೆ ಒತ್ತು ಕೊಟ್ಟರು ಅಂದರೆ, ಈ ಮೂಲಕ ಧರ್ಮಕ್ಕೆ ಒತ್ತು ಕೊಟ್ಟ ಇವರ ಅವಿರತ ಸೇವೆಗಾಗಿ ಆ ಕಾಲದಲ್ಲೇ ನಮ್ಮ ಹಿಂದೂಗಳ ಹೃದಯದಲ್ಲಿ ಶಾಶ್ವತವಾಗಿ ವಿಶೇಷವಾಗಿ ಗೌರವವಾದ ವಾಸಸ್ಥಾನ ಪಡ್ಕೊಂಡ್ರು ಅಂತ ಹೇಳ್ಬೋದು. ಒಟ್ಟಾರೆ 76 ವರ್ಷದ ಜೀವಿತದಲ್ಲಿ ಆಧ್ಯಾತ್ಮಿಕ ಕಥೆಯಲ್ಲಿ ಪಕ್ವ ಆಗಿ ಬಹುತೇಕ ಸನ್ಯಾಸಿ ಜೀವನ ನಡೆಸಿದ್ರು ಅಂತಲೇ ತಿಳಿದು ಬರುತ್ತೆ. ಇನ್ನು ಇಷ್ಟು ಕ್ಷೇತ್ರದಲ್ಲಿ ಅವರು ಭಾಗವಹಿಸ್ಕೋಬೇಕು ಅಂದರೆ ಇನ್ನು ಸನ್ಯಾಸಿ ಜೀವನನೇ ಅದು. ಸಂಸಾರದಲ್ಲಿ ಇದ್ದವರಿಗೆ ಪೂರ್ತಿ ಇದರಲ್ಲೂ ಇಷ್ಟು ತೊಡಗಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಹೇಳ್ತಾರೆ ಸನ್ಯಾಸಿ ಜೀವನನೇ ನಡೆಸಿದ್ರು ಅಂತ ತಿಳಿದು ಬರುತ್ತೆ ಅಂತ. ತಮ್ಮ ಸರ್ವಸ್ವವನ್ನು ಅರ್ಪಿಸಿದ ಮಹಾತ್ಯಾಗಿ ಅಂತ ಕೂಡ ಹೇಳ್ಬೋದು. ಇಂತಹ ಚೇತನದ ಬಗ್ಗೆ ನಾವು ಈ ದಿನ ತಿಳ್ಕೊಂಡಿರೋದು ತುಂಬ ಅಲ್ಪ ಅಂತಲೇ ಹೇಳ್ಬೋದು. ಎಲ್ಲ ಮಹನೀಯರ ಬಗ್ಗೆ 30-30 ನಿಮಿಷ, ಒಂದು 40 ನಿಮಿಷ ಹಂಚ್ಕೊಂಡಿದ್ದೀವಿ ಅಂದ್ರೆ ತುಂಬಾ ಅಲ್ಪ. ಒಟ್ಟಾರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದರೆ, ಪ್ರಪಂಚದಲ್ಲಿನ ಜನರ ಏಳಿಗೆ ಬಗ್ಗೆ, ನಮ್ಮ ಸುತ್ತಮುತ್ತಲಿನ ಸಮಾಜದ ಬಗ್ಗೆ, ಕೊನೆಗೆ ದೇಶದ ಬಗ್ಗೆ, ಅದರ ಉನ್ನತಿ ಅಲ್ಲದೆ ವೈಯಕ್ತಿಕವಾಗಿ ನಮ್ಮ ವಿಕಾಸ ಆಗಬೇಕು ಅಂದರೆ ಇಂಥವರೇ ನಮಗೆ ಆದರ್ಶ ಅಂತ ಹೇಳ್ಬೋದು. ಒಂದು ಕಡೆ ಬ್ಲಾವಟ್ಸ್ಕಿ ಅವ್ರು ಹೇಳ್ತಾರೆ, ಅವ್ರ ಮಾತಲ್ಲೇ ಏನು ಹೇಳ್ತಾರೆ ಅಂದರೆ, ಸತ್ಯ ಇರುವುದು ಒಂದೇ, ತಲುಪಲು ಇರುವ ಹಾದಿಗಳು ಹಲವಾರು. ಇದು ಅಭೇದ್ಯವಾದ ಎತ್ತರದ ಶಿಖರದ ತುದಿಯ ಮೇಲಿದೆ. ಯಾವುದು? ಸತ್ಯ. ತಲುಪುವುದು ಅಷ್ಟು ಸುಲಭವಲ್ಲ.
ಅಯ್ಯರಂಥವರು ಸತ್ಯಕ್ಕಾಗಿ ಜೀವಿಸಿದ್ದಂಥವರು, ಅಂಥವರು ನೋಡಿ ಆ ಮಟ್ಟಕ್ಕೆ ಏರೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಇಂತಹ ಮಹನೀಯರುಗಳು ತೋರಿದ ಜ್ಞಾನದ ಬೆಳಕಿನ ದಾರಿನಲ್ಲಿ ಈ ಸಂಸ್ಥೆಯ ಸದಸ್ಯರಾದ ನಾವುಗಳು ಆ ಹಾದಿಯಲ್ಲೇ ನಡೆಯುವ ಪ್ರಯತ್ನ ಮಾಡುತ್ತಾ ಮುಂದೆ ಸಾಗೋಣ ಅಂತ ಹೇಳ್ತಾ, ಈ ಒಂದು ಇದ್ದಿದ್ದ ಒಂದು ಸಮಯದಲ್ಲಿ ನಿಮ್ಮ ಜೊತೆಗೆ ಸುಬ್ರಹ್ಮಣ್ಯಂ ಅಯ್ಯರ್ ಬಗ್ಗೆ ನಾನು ಹಂಚ್ಕೊಂಡಿದ್ದೀನಿ. ಇಂಥವ್ರ ಬಗ್ಗೆ ನಾವು ಹೇಳೋದು ತುಂಬ ಅಲ್ಪ ಅಂತ ನಾನು ಇನ್ನೂ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ಥಿಯಾಸಫಿಕಲ್ ಸಿಟಿ ಲಾಡ್ಜಿನ ವತಿಯಿಂದ ಇಟ್ಕೊಳ್ಳಿ, ಯಾರು ಉಪನ್ಯಾಸ ಮಾಡಿದಾರೋ ಅವ್ರಿಗೆಲ್ಲ ನನ್ನ ಕೃತಜ್ಞತೆ.